ನೇತ್ರಾವತಿ ತೀರದಲ್ಲಿ ಶವ ಹೂತಿಟ್ಟ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಇಡೀ ಪ್ರಕರಣ ರದ್ದು ಮಾಡುವಂತೆ ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿದೆ. ತಿಮರೋಡಿ ಅಂಡ್ ಗ್ಯಾಂಗ್ನಿಂದ ಕೋರ್ಟ್ಗೆ ರಿಟ್ ಅರ್ಜಿಯನ್ನ ಸಲ್ಲಿಕೆ ಮಾಡಿರೋದು. ಎಸ್ಐಟಿ ನೋಟಿಸ್ ಬೆನ್ನಲ್ಲೇ ಹೊಸ ಆಟವನ್ನ ಶುರು ಮಾಡ್ಕೊಳ್ತಾ ಇದೆ ಈ ಟೀಮ್. ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರ್, ಜಯಂತ್ ಟಿ ವಿಠಲಗೌಡ ಅವರಿಂದ ರಿಟ್ ಅರ್ಜಿ ಸಲ್ಲಿಕೆ ಆಗಿದೆ. ಎಸ್ಐಟಿ ಅಧಿಕಾರಿಗಳು ನೀಡಿದ್ದ ನೋಟಿಸ್ಗೆ ತಡೆ ಕೋರಿ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿದೆ. ಎಫ್ಐಆರ್ ರದ್ದು ಮಾಡುವಂತೆ ಕೋರಿ ಅರ್ಜಿಯನ್ನ ಸಲ್ಲಿಸಿರುವಂತ ತಂಡ. ಧರ್ಮಸ್ಥಳ ಠಾಣೆಯಲ್ಲಿ ದಾಖಲಾಗಿದ್ದಂತ ಎಫ್ಐಆರ್ ಇಂದು ರಿಟ್ ಅರ್ಜಿ ಕುರಿತು ಕೋರ್ಟ್ನಲ್ಲಿ ವಿಚಾರಣೆ ಇದೆ. ನೋಡಿ, ಮೊದಲಿಗೆ ಈ ಟೀಮ್ ನಮಗ್ ನ್ಯಾಯ ಬೇಕು, ನ್ಯಾಯ ಸಿಗಬೇಕು ಅಂತ ಹೋರಾಟ ಮಾಡ್ತಾ ಇದ್ದೀವಿ, ನಾವು ಹೋರಾಟಗಾರರು ಅಂತ ಹೇಳ್ಕೊಂಡಿದ್ರು. ಯೋ ದೊಡ್ಡದೊಂದು ಘಟನೆಯೇ ನಡೆದು ಹೋಗಿದೆ, ನಿನ್ನೆ ಮೊನ್ನೆ ಕತೆ ಅಲ್ಲ, ವರ್ಷಾನುಗಟ್ಲೆಯಿಂದ ಇಲ್ಲೊಂದು ಘಟನೆಗಳು ನಡೆದಿದೆ ಅನ್ನೋದನ್ನ ಆರೋಪಿಸ್ತಾ ಇದ್ರು. ಸೊ ಇವ್ರ ಆರೋಪ ಮಾಡಿದಂತ ಬೆನ್ನಲ್ಲೇ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಇದು ಟ್ರೆಂಡಿಂಗ್ ಆಗ್ಬಿಡ್ತು. ಇಂಥದ್ದೊಂದು ದೊಡ್ಡ ಘಟನೆಗಳು ನಡೆದಿದೆ, ಹೇಳೋರಿಲ್ವಾ ಕೇಳೋರಿಲ್ವಾ ಅಂತ ಹೇಳಿ. ಇವ್ರು ಮಾಡಿದ್ದು ಒಂದೆರಡು ಕೆಲಸ ಅಲ್ಲ. ಬುಡೆ ಹಿಡ್ಕೊಂಡು ಡೆಲ್ಲಿಗೆ ಹೋಗಿದ್ರು, ಬೆಂಗಳೂರಿಗೆ ಬಂದಿದ್ರು, ಕಾನೂನು ಹೋರಾಟ ಮಾಡ್ತೀವಿ ಅಂತಂದ್ರು, ಆಗ್ಲೇ ಕೋರ್ಟಿಗೆ ಹೋಗಿದ್ರು, ತನಿಖೆ ಆಗ್ಲೇಬೇಕು ಅಂತ ಕೋರ್ಟ್ನ ಮುಖಾಂತರವಾಗಿ ಹೇಳಿಸುವಂಥ ಪ್ರಯತ್ನವನ್ನ ಮಾಡಿದ್ರು, ಕಂಪ್ಲೇಂಟ್ ಕೊಟ್ಟರು, ಎಸ್ ಐ ಟಿ ರಚನೆ ಆಗಬೇಕು ಅಂತ ಹೇಳಿದ್ರು, ಎಸ್ ಐ ಟಿ ರಚನೆ ಆಯಿತು. ಇಷ್ಟೆಲ್ಲ ಹೈಡ್ರಾಮಾ ಆಗಿ ಈಗ ಕೊನೆಗೆ ಅರ್ಜಿಯನ್ನ ಹಾಕೊಂಡಿರೋದೇನಕ್ಕೆ, ಕೇಸನ್ನ ಕ್ಲೋಸ್ ಮಾಡಿ ಅಂತ. ಅಲ್ಲ ಸ್ವಾಮಿ, ಕೇಸ್ ಕ್ಲೋಸ್ ಮಾಡಿಸೋದಾಗಿದ್ರೆ ಇಷ್ಟೆಲ್ಲ ಯಾಕೆ ಮುಂದುವರಿಬೇಕಾಗಿತ್ತು? ಗಂಭೀರವಾದಂಥ ಆರೋಪಗಳನ್ನು ಯಾಕೆ ಮಾಡಬೇಕಾಗಿತ್ತು? ದೊಡ್ಡ ದೊಡ್ಡ ಫೈಲ್ ಇಟ್ಕೊಂಡು ಓಡಾಡ್ತಾ ಇದ್ರಲ್ಲ, ನಮ್ಮ ಹತ್ರ ದಾಖಲೆಗಳಿದೆ, ನಮ್ಮ ಹತ್ರ ದಾಖಲೆಗಳಿದೆ ಅಂತ. ದಾಖಲೆಗಳಿದ ಮೇಲೆ ತನಿಖೆ ಆಗ್ಲಿ ಬಿಡಿ, ಸತ್ಯ ಹೊರಗೆ ಬರ್ಲಿ ಬಿಡಿ, ಇನ್ನೇನು ನೈಂಟಿ ಫೈವ್ ಪರ್ಸೆಂಟ್ ತನಿಖೆ ಆಗಿ ಹೋಗಿದೆ, ಈಗ ಅರ್ಜಿಯನ್ನು ಹಾಕೊಂಡು ಕೂತಿದ್ದೀರಲ್ಲ ಕೇಸ್ ಕ್ಲೋಸ್ ಮಾಡಿ ಅಂತ, ಏನಕ್ಕೆ, ಯಾವ ಕಾರಣಕ್ಕೆ? ಯಾವಾಗ ಇವ್ರು ಇವ್ರು ಬುಡಕ್ಕೆ ಬಂತೋ ಈಗ ಭಯ ಶುರು ಆಗಿದೆ. ಸೊ ಆ ಕಾರಣಕ್ಕಾಗಿ ಈ ಕೇಸೇ ಬೇಡ ಅಂತ ಕೋರ್ಟ್ನ ಮುಖಾಂತರವಾಗಿ ಅರ್ಜಿಯನ್ನ ಹಾಕೊಂಡು ಕೂತಿರೋದು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಏನ್ ಬೆಳವಣಿಗೆ ಆಗತ್ತೆ? ಅದೆಲ್ಲಿಂದ ನಾವು ಮಾಸ್ಕ್ ಮ್ಯಾನ್ ಅಂತ ಕರ್ಕೊಂಡು ಬರ್ತಾರೆ, ಅವನ ಕೈಯಲ್ಲಿ ಬುರುಡೆ ಇಟ್ಕೊಂಡೇ ಬರ್ತಾರೆ, ಸಿಕ್ಕ ಸಿಕ್ಕ ಯೂಟ್ಯೂಬ್ ಚಾನಲಲ್ಲಿ ಕುತ್ಕೊಂತಾರೆ, ಮಾತಾಡ್ತಾರೆ, ಇವ್ರದೇ ಒಂದು ಚಾನಲ್ ಥರ ಮಾಡ್ಕೊಂಡು ಎಲ್ಲದರಲ್ಲೂ ಕೂಡ ಮಾತಾಡ್ತಾರೆ. ಹಾಗಾಗಿದೆ, ಹೀಗಾಗಿದೆ, ಒತ್ತಡ ಇದೆ, ಬೆದರಿಕೆ ಇದೆ, ಅನ್ಯಾಯ ಆಗಿದೆ, ನಾವು ಹೋರಾಡ್ತಾ ಇದ್ದೀವಿ, ನಮ್ಮ ಜೊತೆ ಕೈ ಜೋಡಿಸ್ಬೇಕು ಅಂತೆಲ್ಲ ಹೇಳ್ದವರು ಇಲ್ಲಿವರೆಗೂ ತನಿಖೆ ಆಗಿದೆ, ಈಗ ಕೇಸ್ ಕ್ಲೋಸ್ ಮಾಡಿ ಅಂದ್ರೆ ಏನು ಆಟನ ಇದು? ನೀವು ಮಾಡಿ ಅಂದಾಗ ಮಾಡೋದಕ್ಕೆ, ಬೇಡ ಅಂದಾಗ ಬಿಟ್ಬಿಡೋದಕ್ಕೆ. ಹೌದು, ಆಪ್ಷನ್ಸ್ ಇದೆ ಕಾನೂನಿನಲ್ಲಿ. ಹಾಗಂತ ಸಮಯ ವೇಸ್ಟ್ ಆಯಿತು, ಸರ್ಕಾರದ ದುಡ್ಡು ವೇಸ್ಟ್ ಆಯಿತು. ಏನೇನು ತನಿಖೆ ಮಾಡಿದ್ರು, ಹದಿನೈದು ಗುಂಡಿ ಅಗೆಯೋದಕ್ಕೆ ಹೇಳಿದ್ರು, ಇರಾಬರ ಅಧಿಕಾರಿಗಳೆಲ್ಲ ಹೋಗಿ ನಿಂತು ಗುಂಡಿ ಅಗಸಿದ್ರು. ಅದರಲ್ಲೊಬ್ಬ ಅಧಿಕಾರಿ ಮೇಲೆ ಸಂಶಯ, ಅವರಿಂದ ಒತ್ತಡ ಇದೆ, ಇನ್ನೊಂದು ಮತ್ತೊಂದು ಅಂತ ಅವ್ರನ್ನು ಕೆಲಸದಿಂದ ದೂರ ಇಡ್ಸಿದ್ರು.
ಇಷ್ಟೆಲ್ಲ ಇದ್ದ ಮೇಲೆ ಈಗ ಯಾಕೆ ಈ ಥರ ಭಯ ಶುರುವಾಗಿದೆಯಾ? ತಿಮರೋಡಿ ಅಂಡ್ ಗ್ಯಾಂಗ್ಗೆ ಅರೆಸ್ಟ್ ಆಗುವಂತ ಭಯ ಶುರುವಾದಂಗೆ ಕಾಣಿಸ್ತಾ ಆಗಿದೆ. ಬಂಧನದ ಭೀತಿಯಿಂದ ಹೈಕೋರ್ಟ್ ಮೆಟ್ಟಿಲ ಇರ್ತಾ ಹಾಗಿದ್ರೆ ಈ ಟೀಮ್ ಅನ್ನೋ ಪ್ರಶ್ನೆ, ಅಥವಾ ಇನ್ನೇನ್ ಸ್ಟ್ರಾಟರ್ಜಿ ಮಾಡ್ತಾ ಇದ್ದಾರೋ, ಇನ್ನೇನ್ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದಾರೋ? ತನಿಖೆಗೆ ಸಹಕರಿಸೋದು ಬಿಟ್ಟು ಈಗ ಹೊಸ ವರ್ಷೆಯನ್ನು ಶುರು ಮಾಡಿದ್ದಾರೆ. ತನಿಖೆಗೆ ಒಳಗಾದ್ರೆ ಸತ್ಯಾನುಸತ್ಯತೆ ಏನಿದೆ ಅದನ್ನೇ ಕಕ್ಕಬೇಕು, ಕಕ್ಕಿಸ್ತಾರೆ ಅಧಿಕಾರಿಗಳು. ಅಲ್ಲಿ ಸುಳ್ಳು ಹೇಳಂಗಿಲ್ಲ, ಹಿಂದೊಂದು ಮುಂದೊಂದು ಮಾತಾಡಂಗಿಲ್ಲ, ಆಗೊಂದು ಈಗೊಂದು ಮಾತಾಡಂಗಿಲ್ಲ, ವಿತ್ ರೆಕಾರ್ಡ್ ತನಿಖೆಯಲ್ಲಿ ಉತ್ತರ ಕೊಡಬೇಕು. ಸೊ ಈ ಕಾರಣಕ್ಕಾಗಿ ತಲೆನೋವು, ತಲೆ ಬಿಸಿ, ತಗ್ಲಾಕೊಳ್ಳೋದು ಇದು ಬೇಡ ಅಂತ ಈ ಥರದ ಹೊಸ ವರ್ಷ ಶುರು ಮಾಡಿದ್ರ ಅನ್ನೋ ಪ್ರಶ್ನೆ ಭಾರಿ ಕುತೂಹಲ ಮೂಡಿಸ್ತಾ ಇದೆ ತಿಮರೋಡಿ ಆ್ಯಂಡ್ ಟೀಮ್ ನಡೆ. ತಿಮರೋಡಿ ಆ್ಯಂಡ್ ಟೀಮ್ ಕೋರ್ಟ್ಗೆ ಅರ್ಜಿ ಸಲ್ಲಿಸೋಕೆ ಕಾರಣ ಏನು ಅಂತ ನೋಡೋದಾದ್ರೆ, ಈ ರಿಟ್ ಅರ್ಜಿ ಸಲ್ಲಿಕೆ ಮಾಡ್ಕೊಂಡಿದಾರಲ್ಲ, ಏನಿರ್ಬೋದು ರೀಸನ್? ಸುಖ ಸುಮ್ಮನೆ ಅಂತೂ ಮಾಡೋದಕ್ಕೆ ಸಾಧ್ಯವೇ ಇಲ್ವಲ್ಲ. ನಮಗೆ ವಾಟ್ಸಪ್ನಲ್ಲಿ ನೋಟಿಸ್ ಕಳಿಸಿದ್ದಾರೆ, ಇದು ಸರಿನಾ? ಕೈಗೆ ನೋಟಿಸ್ ಕೊಡಬೇಕಿತ್ತು, ಇದು ಮೂಲಭೂತ ಹಕ್ಕಿನ ಉಲ್ಲಂಘನೆ. ಈ ನೋಟಿಸ್ನಿಂದ ನಮ್ಮನ್ನ ಅರೆಸ್ಟ್ ಮಾಡ್ತಾರೆ, ತಡೆ ಕೊಡಿ. ನಮಗೆ ನೋಟಿಸ್ ಕೊಟ್ಟು ನೂರು ಗಂಟೆ ವಿಚಾರಣೆ ಮಾಡಿದ್ದಾರೆ. ಈ ಬಾರಿ ಒಂಬತ್ತು ಬಾರಿ ನೋಟಿಸ್ ಕೊಟ್ಟು ನೂರು ಗಂಟೆಗೂ ಹೆಚ್ಚು ವಿಚಾರಣೆ ಮಾಡಿದ್ದಾರೆ. ದಿನಕ್ಕೆ ಹದಿನೈದರಿಂದ ಹದಿನಾರು ಗಂಟೆ ಎಸ್ ಐ ಟಿ ಆಫೀಸ್ನಲ್ಲಿ ಕೂರಿಸ್ತಾರೆ ಅಂತ ಅರ್ಜಿಯಲ್ಲಿ ಉಲ್ಲೇಖಿಸಿದ್ದಾರೆ. ನಮ್ಮ ವಿರುದ್ಧ ಯಾವುದೇ ಆರೋಪ ಇಲ್ಲ, ದೂರಿನಲ್ಲೂ ನಮ್ಮ ಹೆಸರಿಲ್ಲ, ರಾಜಕೀಯ ಕುಮ್ಮಕ್ಕಿನಿಂದ ನಮಗೆ ಪದೇ ಪದೇ ನೋಟಿಸ್ ಕೊಡ್ತಾ ಇದ್ದಾರೆ. ಚಿನ್ನಯ್ಯ ದೂರನ್ನ ಆಧರಿಸಿ F I R thirty nine bar two thousand twenty five ಇದನ್ನು ರದ್ದು ಮಾಡಿ, ಬಿ ಎನ್ ಎಸ್ ಸೆಕ್ಷನ್ನಲ್ಲಿ ಸೇರಿಸಿರುವಂತಹ ಕೊಲೆ ಯತ್ನ, ಸಾಕ್ಷ್ಯನಾಶ ಇತ್ಯಾದಿ ಕೈಬಿಡಿ, ಅಕ್ಟೋಬರ್ ಇಪ್ಪತ್ನಾಲ್ಕರ ಎಸ್ ಐ ಟಿ ನೋಟಿಸ್ಗೆ ತಕ್ಷಣ ತಡೆ ನೀಡಿ ಅಂತ ಅರ್ಜಿಯನ್ನು ಸಲ್ಲಿಕೆ ಮಾಡ್ಕೊಂಡಿರೋದು. ಸೊ ಇವರಿಗೆ ನೋಟಿಸ್ ಕೊಟ್ಟು ನೋಟಿಸ್ ಕೊಟ್ಟು ವಿಚಾರಣೆ ಕರೀತಿದ್ದಾರಂತೆ, ಸಾಕಾಗಿ ಹೋಗಿದೆಯಂತೆ. ನೂರು ಗಂಟೆ ಗಳ ಕಾಲ ಇವರು ವಿಚಾರಣೆಯನ್ನು ಎದುರಿಸಿದಾರಂತೆ. ಒಂದ್ಸತಿ ಎಸ್ ಐ ಟಿ ಕಚೇರಿಗೆ ಹೋದ್ರೆ ಹದಿನೈದರಿಂದ ಹದಿನಾರು ತಾಸು ಅಲ್ಲೇ ಕೂರಿಸ್ತಾರಂತೆ. ಸೊ ಇದ್ರಲ್ಲಿ ನಮ್ಮ ಪಾತ್ರಗಳೇ ಇಲ್ಲ, ದಯವಿಟ್ಟು ನಮ್ಮನ್ನು ಬಿಟ್ಬಿಡಿ, ಅರ್ಜಿನ ಕ್ಲೋಸ್ ಮಾಡ್ಬಿಡಿ ಅಂತ ಕೇಳ್ಕೊಳ್ತಾ ಇರೋದು. ಸೊ ಹಾಗಾಗಿ ಕಾನೂನು ಹೋರಾಟಕ್ಕೆ ಮುಂದಾಗಿದ್ದಾರೆ. ಬಟ್ ಇದಕ್ಕೆ ಏನಾಗುತ್ತೆ ಏನು ಅನ್ನೋದನ್ನು ಕಾದು ನೋಡಬೇಕಾಗತ್ತೆ. ಕಾನೂನಿನಲ್ಲಿ ಏನು ಆಪ್ಷನ್ಸ್ ಇದೆ, ಇವರು ಕೋರಿಕೆ ಮಾಡ್ಕೊಂಡಂಗೆನೆ ಈ ಕೇಸ್ ಏನಿದೆ ಇದನ್ನು ಕೈ ಬಿಡ್ತಾರಾ ಅಥವಾ ಮತ್ತೆ ತನಿಖೆನ ಮಾಡಿ ಅಂತಾನೇ ಆದೇಶ ಬರತ್ತಾ, ಏನಾಗುತ್ತೆ ಅನ್ನೋದು ಕುತೂಹಲ, ತೀವ್ರ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ ಇದೊಂದು ಪ್ರಕರಣ. ನೋಡಿ, ತಿಮರೋಡಿ ಆ್ಯಂಡ್ ಗ್ಯಾಂಗ್ಗೆ ಅರೆಸ್ಟ್ ಆಗುವಂಥ ಭಯದಿಂದಲೇ ಈ ರೀತಿಯಾದಂಥ ಒಂದು ಮನವಿಯನ್ನು ಮಾಡಿಕೊಳ್ಳಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಕಾನೂನಾತ್ಮಕವಾಗಿ ಯಾವ್ದ್ಯಾವ್ದನ್ನ ಹೇಗೆ ಹೇಗೆ ಬಳಸ್ಕೊಳ್ಬಹುದು ಅದೆಲ್ಲವನ್ನ ನೀಟಾಗಿ ಬಳಸ್ಕೊಳ್ಳೋ ಕೆಲಸ ಈ ಗ್ಯಾಂಗ್ ಮಾಡ್ತಾ ಇದೆ. ತನಿಖೆ ಆಗಬೇಕು ಅಂತನೂ ಕೋರ್ಟ್ ಮೊರೆನೇ ಹೋಗಿದ್ರು, ಈ ತನಿಖೆ ನಿಲ್ಲಿಸಿ ಅಂತನೂ ಕೋರ್ಟ್ ಮೊರೆನೇ ಹೋಗ್ತಾ ಇದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ, ಮಂಗಳೂರಿನಿಂದ ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಆದಿತ್ಯ, ಈ ಪ್ರಕರಣದಲ್ಲಿ ಸಿಕ್ಕಾಪಟ್ಟೆ ಗೊಂದಲಗಳಿತ್ತು, ಎಲ್ಲರೂ ತನಿಖೆ ಮಾಡಿ ಅಂತ ಒತ್ತಾಯ ಆಯಿತು, ತನಿಖೆ ಮಾಡಿದ್ದಾಯಿತು, ಎಲ್ಲನೂ ಆಯಿತು. ಇದೀಗ ನೋಡಿದ್ರೆ ಅರ್ಜಿ ಸಲ್ಲಿಕೆ ಮಾಡ್ಕೊಂಡು ಕೂತಿದ್ದಾರೆ. ಈ ತನಿಖೆಯನ್ನು ನಿಲ್ಲಿಸಿ, ನಮ್ಮನ್ನ ವಿಚಾರಣೆಗೆ ಒಳಪಡಿಸೋದನ್ನ ನಿಲ್ಲಿಸಿ ಅನ್ನುವಂಥ ಅರ್ಥದಲ್ಲಿ. ಸೊ ಕಾನೂನು ಹೋರಾಟದಲ್ಲಿ ಜಯ ಆಗುತ್ತಾ ಹಿನ್ನಡೆ ಆಗುತ್ತಾ ಸೆಕೆಂಡ್ರಿ, ಬಟ್ ಸಡನ್ ಆಗಿ ಈ ಥರದೊಂದು ಅರ್ಜಿಯನ್ನು ಸಲ್ಲಿಕೆ ಮಾಡೋದಕ್ಕೆ ಕಾರಣ ಏನು? ತೀವ್ರ ಒತ್ತಡದಲ್ಲಿದ್ದಾರೋ, ಭಯಕ್ಕೆ ಒಳಗಾಗಿದ್ದಾರೋ, ಏನ್ ಕತೆ ಅಂತ?
ಆ ನೀತಿ ಹೌದು, ಈ ಒಂದು ಪ್ರಕರಣಕ್ಕೊಂದು ಅರ್ಥದಲ್ಲಿ ಒಂದು ದೊಡ್ಡ ತಿರುವು ಅಂತ ಹೇಳ್ಬೋದು. ಬುರುಡೆ ಗ್ಯಾಂಗ್ ಅಂತ ಏನು ಕರೆಯಲ್ಪಟ್ಲ ಪಡ್ತಾ ಇದ್ರು ಅಥವಾ ಸೂತ್ರಧಾರಿಗಳು ಅಂತ ಚಿನ್ನಯ್ಯ ಯಾರ ವಿರುದ್ಧ ಆರೋಪ ಮಾಡಿದ್ನೋ, ಜಯಂತ್ ಟಿ ಆಗಿರ್ಬೋದು, ಗಿರೀಶ್ ಮಟ್ಟಣ್ಣನವರ್, ಮಹೇಶ್ ಶೆಟ್ಟಿ ತಿಮರೋಡಿ, ವಿಠಲ್ ಗೌಡ ಇವರ ವಿರುದ್ಧ ಈಗ ಏನು ಎಸ್ ಐ ಟಿ ಒಂದು ವಿಚಾರಣೆಗೆ ನೋಟಿಸ್ ನೀಡಿತ್ತು. ನೋಟಿಸ್ ನೀಡಿದ ಬೆನ್ನಲ್ಲೇ ಮೊನ್ನೆ ಅವರು ಕಾಲಾವಕಾಶವನ್ನ ಕೇಳಿದ್ರು. ಅಕ್ಟೋಬರ್ ಇಪ್ಪತ್ತ ನಾಲ್ಕಕ್ಕೆ ಇವರಿಗೆ ವಾಟ್ಸಪ್ ಮೂಲಕ ನೋಟಿಸ್ ಸರ್ವ್ ಆಗಿತ್ತು. ನೀವು ವಿಚಾರಣೆಗೆ ಹಾಜರೇ ಆಗಲೇಬೇಕು ಅಂತ ಬಿ ಎನ್ ಎಸ್ ಮೂವತ್ತ ಐದರ ಅಡಿಯಲ್ಲಿ ವಿಶೇಷ ಅಧಿಕಾರದ ಮೂಲಕ ಒಂದು ನೋಟಿಸ್ ಅನ್ನ ನೀಡಿದ್ರು. ಮತ್ತು ಇನ್ ಕೇಸ್ ಎಲ್ಲಾದರೂ ತಪ್ಪಿಸಿಕೊಂಡ್ರೆ ಬಂಧಿಸುವಂತ ಎಚ್ಚರಿಕೆಯನ್ನ ಕೂಡ ಎಸ್ ಐ ಟಿ ನೀಡಿತ್ತು. ಇದಾದ ಬಳಿಕವೂ ಕೂಡ ಈ ಟೀಮ್ ಏನಿದೆ ಇದು ವಿಚಾರಣೆಗೆ ಹಾಜರಾಗಿರ್ಲಿಲ್ಲ. ಅವ್ರ ಪರವಾದಂತಹ ವಕೀಲರು ಬಂದು ಎಸ್ ಐ ಟಿ ಅವರ ಬಳಿ ಮನವಿಯನ್ನ ಮಾಡಿದ್ರು, ಆ ಈ ಒಂದು ಏಳು ದಿನಗಳ ಕಾಲ ಕಾಲಾವಕಾಶ ಬೇಕು ಇವರಿಗೆ ಅಂತ. ಈ ಪೈಕಿ ನಾಲ್ಕು ಅಂದ್ರೆ ಗಿರೀಶ್ ಮಟ್ಟಣ್ಣನವರ, ಜಯಂತ್ ಟಿ ಮತ್ತು ವಿಠಲ್ ಗೌಡಗೆ ನಾಲ್ಕು ದಿನದ ಅವಕಾಶವನ್ನ ಎಸ್ ಐ ಟಿ ನೀಡಿತ್ತು. ಅಂದ್ರೆ ನಾಳೆ ಅವರು ವಿಚಾರಣೆಗೆ ಹಾಜರಾಗಬೇಕು. ಇನ್ನೊಂದು ಕಡೆಯಿಂದ ಮಹೇಶ್ ಶೆಟ್ಟಿ ತಿಮರೋಡಿಗೆ ಏಳು ದಿನದ ಒಂದು ಅವಕಾಶವನ್ನ ನೀಡಲಾಗಿತ್ತು. ಅಂದ್ರೆ ಮುಂದಿನ ಸೋಮವಾರಕ್ಕೆ ಅವರು ವಿಚಾರಣೆಗೆ ಹಾಜರಾಗಬೇಕಿತ್ತು. ಈ ನಡುವೆ ಅಂದ್ರೆ ನಾವು ಕೂಡ ಇದರ ಬಗ್ಗೆ ಒಂದು ವಿಶ್ಲೇಷಣೆಯನ್ನ ಮಾಡಿದ್ವಿ. ಇವರು ಈ ಹಿಂದೆ ಅನೇಕ ಬಾರಿ ವಿಚಾರಣೆಗೆ ಹಾಜರಾಗಿದ್ದಾರೆ. ಅವರೇ ಹೇಳಿದ ರೀತಿಯಲ್ಲಿ ಒಂಬತ್ತು ಬಾರಿ ಅವರು ವಿಚಾರಣೆಗೆ ಹಾಜರಾಗಿದ್ದಾರೆ. ಒಂಬತ್ತು ಬಾರಿ ಅವರಿಗೆ ನೋಟಿಸ್ ನೀಡಲಾಗಿತ್ತು. ಸುಮಾರು ನೂರು ಗಂಟೆಗೂ ಅಧಿಕ ಕಾಲ ಅವರ ವಿಚಾರಣೆ ನಡೆದಿತ್ತು. ಆದ್ರೆ ಈ ಬಾರಿ ಯಾಕೆ ಇವರು ತಪ್ಪಿಸಿಕೊಂಡ್ರು ಅನ್ನುವಂಥ ಪ್ರಶ್ನೆ ಮೂಡಿದಂತ ಸಂದರ್ಭ ಇವರು ಕಾನೂನಾತ್ಮಕ ಸಲಹೆಗಳನ್ನು ಪಡೆಯುವಂಥದ್ದು ಅಥವಾ ಒಂದು ಡಿಫೆನ್ಸಿವ್ ಟೆಕ್ನಿಕ್ ಅಂದ್ರೆ ಇದಕ್ಕೆ ತಡೆಯೊಡ್ಡುವ ಪ್ರಯತ್ನಗಳನ್ನ ಮಾಡಬಹುದು ಅನ್ನುವಂತಹ ಒಂದು ವಿಶ್ಲೇಷಣೆಯನ್ನ ನಾವು ಕೂಡ ಮಾಡಿದ್ವಿ. ಅದಕ್ಕೆ ಪೂರಕವಾಗಿ ಈಗ ಇವರು ಹೈಕೋರ್ಟ್ ಮೆಟ್ಟಿಲೇರಿದ್ದಾರೆ. ಹೈಕೋರ್ಟ್ ಮೆಟ್ಟಿಲೇರಿರುವುದು ಕೇವಲ ಇವರ ವಿಚಾರಣೆಗೆ ತಡೆ ಕೋರಿ ಅಲ್ಲ, ಅಥವಾ ಇವರಿಗೆ ಸರ್ವಾಗಿರುವಂತಹ ನೋಟಿಸ್ಗೆ ತಡೆ ಕೋರಿ ಅಲ್ಲ, ಇಡೀ ಪ್ರಕರಣವನ್ನ ರದ್ದು ಮಾಡಬೇಕು. ಏನು ಅಪರಾಧ ಸಂಖ್ಯೆ ಮೂವತ್ತ ಐದು ಬಾರ್ ಎರಡು ಸಾವಿರದ ಇಪ್ಪತ್ತ ಐದು ಚಿನ್ನಯ್ಯನ ವಿರುದ್ಧ ಎಫ್ಐಆರ್ ದಾಖಲಾಗಿತ್ತು. ಆ ಎಫ್ಐಆರ್ ನ ರದ್ದು ಮಾಡಬೇಕು ಮತ್ತು ಚಿನ್ನಯ್ಯನ ಬಂಧನದ ಸಂದರ್ಭ ಅಡಿಷನಲ್ ಆಗಿ ಸುಮಾರು ಹತ್ತು ಸೆಕ್ಷನ್ಗಳನ್ನ ಆತನ ವಿರುದ್ಧ ಫೋರ್ಜರಿ ಮತ್ತು ಫ್ರಾಡ್ ಕೇಸ್ನ ಹಿನ್ನೆಲೆಯಲ್ಲಿ ಆತನ ವಿರುದ್ಧ ಎಫ್ಐಆರ್ ಗಳನ್ನ ದಾಖಲು ಮಾಡಲಾಗಿತ್ತು. ಅದನ್ನ ಕೂಡ ರದ್ದು ಮಾಡಬೇಕು ಅಂತ ಇವರು ಈಗ ಹೈಕೋರ್ಟ್ಗೆ ರಿಟ್ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ನಾನಾ ಕಾರಣಗಳನ್ನ ಕೊಟ್ಟಿದ್ದಾರೆ. ಪ್ರಮುಖವಾಗಿ ದೂರಿನಲ್ಲಿ ನಮ್ಮ ಹೆಸರಿಲ್ಲ, ಅಥವಾ ಚಿನ್ನಯ್ಯ ಮಾಡಿರುವಂತಹ ಆರೋಪಗಳಲ್ಲಿ ನಮ್ಮ ಹೆಸರಿಲ್ಲ, ಎಫ್ I R ನಲ್ಲಿ ನಮ್ಮ ಹೆಸರಿಲ್ಲ, ಸ್ಟಿಲ್ ನಮ್ಮನ್ನ ನೂರು ಗಂಟೆಗೂ ಅಧಿಕ ಕಾಲ ವಿಚಾರಣೆ ಮಾಡಲಾಗಿದೆ, ಒಂಬತ್ತು ಬಾರಿ ನಮಗೆ ನೋಟಿಸ್ ಅನ್ನ ನೀಡಿದ್ದಾರೆ, ತಪ್ಪದೆ ನಾವು ಕೂಡ ವಿಚಾರಣೆಗೆ ಹಾಜರಾಗಿದ್ದೀವಿ. ಆ ಇದರ ಜೊತೆಗೆ ಏನು ಮೊನ್ನೆ ನೋಟಿಸ್ ಅನ್ನ ನೀಡುವಂತ ಸಂದರ್ಭದಲ್ಲೂ ಕೂಡ ಫಿಸಿಕಲ್ ನೋಟಿಸ್ ಅನ್ನ ನೀಡಬೇಕಿತ್ತು. ಅಂದ್ರೆ ಆ ಒಂದು ನಮ್ಮನ್ನ ಭೇಟಿಯಾಗಿ ಅಥವಾ ಬೇರೆ ಮಾಧ್ಯಮಗಳ ಮೂಲಕ ನಮಗೆ ಫಿಸಿಕಲ್ ನೋಟಿಸ್ ಅನ್ನ ಸರ್ವ್ ಮಾಡಬೇಕಾಗಿತ್ತು. ಆದ್ರೆ ನಮಗೆ ನೋಟಿಸ್ ಅನ್ನ ನೀಡಿರೋದು ವಾಟ್ಸಪ್ ಮೂಲಕ. ಈ ನೋಟಿಸ್ ಮೂಲಕ ನಮಗೆ ಭಾಸವಾಗ್ತಾ ಇದೆ ನಮ್ಮ ಬಂಧನವಾಗುವಂತ ಸಾಧ್ಯತೆ ಕೂಡ ಇದೆ, ಇಲ್ಲಿ ಬಂಧನ ಭೀತಿ ಕೂಡ ಇದೆ ಮತ್ತು ಇದರ ಹಿಂದೆ ಒಂದು ರಾಜಕೀಯ ಕುಮ್ಮಕ್ಕು ಕೂಡ ಇದೆ ಅನ್ನುವಂಥದ್ದನ್ನ ಕೂಡ ಇವರು ಏನೀಗ ರಿಟ್ ಅರ್ಜಿಯನ್ನ ಸಲ್ಲಿಕೆ ಮಾಡಿದರೋ ಇದರ ಆಧಾರದಲ್ಲಿ ಅವರು ಆ ಆರೋಪಗಳನ್ನ ಮಾಡಿರೋದು. ಮತ್ತು ನಾವು ನಿರಂತರವಾಗಿ ಅನೇಕ ಪ್ರಕರಣಗಳಿಗೆ ಹೋರಾಟಗಳನ್ನ ಮಾಡ್ತಾ ಇದ್ದೀವಿ. ಅದು ಸೌಜನ್ಯ ಪ್ರಕರಣ ಆಗಿರ್ಬೋದು, ವೇದವಲ್ಲಿ ಪ್ರಕರಣ, ಪದ್ಮಲತಾ ಪ್ರಕರಣ, ಹೀಗೆ ಬೇರೆ ಬೇರೆ ಪ್ರಕರಣಗಳನ್ನ ನಾವು ನ್ಯಾಯ ಸಿಗ್ಬೇಕು ಅಂತ ಹೋರಾಟಗಳನ್ನ ಮಾಡ್ತಾ ಇರುವ ಸಂದರ್ಭದಲ್ಲಿ ನಮ್ಮ ಒಂದು ಹೋರಾಟವನ್ನ ಹತ್ತಿಕ್ಕುವ ರೀತಿಯಲ್ಲಿ ನಮ್ಮನ್ನ ಈ ತರ ವಿಚಾರಣೆಗೆ ಒಳಪಡಿಸಲಾಗ್ತಾ ಇದೆ ಅನ್ನುವ ರೀತಿಯ ಒಂದು ರಿಟ್ ಅರ್ಜಿಯಲ್ಲಿ ಅವರು ಸಲ್ಲಿಕೆ ಮಾಡಿರೋದು. ಅಂದ್ರೆ ಇಷ್ಟು ದಿನಗಳ ಕಾಲ ಗಿರೀಶ್ ಮಠಣ್ಣವರ್, ಜಯಂತ್ ಟಿ ಇವರೆಲ್ಲ ಕೂಡ ಎಸ್ ಐ ಟಿ ಕಚೇರಿಗೆ ಬಂದು ಹೋಗಿ ಮಾಡ್ತಾ ಇದ್ದ ಸಂದರ್ಭದಲ್ಲಿ ಅನೇಕ ಬಾರಿ ಅವ್ರು ಹೇಳ್ಕೊಂಡಿದ್ದಿದೆ, ಯಾವುದೇ ರೀತಿಯ ವಿಚಾರಣೆಗೂ ಕೂಡ ನಾವು ರೆಡಿ ರೆಡಿ ಇದ್ದೀವಿ, ಇನ್ ಕೇಸ್ ನಮ್ಮನ್ನು ಅರೆಸ್ಟ್ ಮಾಡ್ತಾರಾ ಮಾಡ್ಲಿ, ಅದಕ್ಕೂ ಕೂಡ ನಾವು ರೆಡಿ ಇದ್ದೀವಿ, ನಾವು ನ್ಯಾಯದ ಪರವಾಗಿದ್ದೀವಿ, ಚಿನ್ನಯ್ಯನ ಹಿಂದೆ ಅಲ್ಲ ಚಿನ್ನಯ್ಯನ ಜೊತೆಗೇ ನಾವಿದ್ದೀವಿ ಅನ್ನುವಂಥ ರೀತಿಯ ಹೇಳಿಕೆಗಳನ್ನೆಲ್ಲ ಕೊಟ್ಟು ಇದೀಗ ಎಸ್ ಐ ಟಿ ವಿಚಾರಣೆ ಕರೆದಂತ ಸಂದರ್ಭದಲ್ಲಿ ಅವರು ಹೈಕೋರ್ಟ್ ಮೆಟ್ಟಿಲೇರಿದ್ದಾರೆ. ಅಂದ್ರೆ ಇಡೀ ಪ್ರಕರಣವನ್ನ ರದ್ದು ಮಾಡಿ ಅನ್ನುವಂಥ ರೀತಿಯಲ್ಲಿ ಅವರು ಹೈಕೋರ್ಟ್ಗೆ ಹೋಗಿರೋದು. ಎಲ್ಲೋ ಒಂದ್ ಕಡೆ ಈಗ ಇವರಿಗೆ ಅರೆಸ್ಟ್ ಭೀತಿ ಎದುರಾಗಿದೆ ಅನ್ನುವಂಥದ್ದನ್ನ ಮೇಲ್ನೋಟಕ್ಕೆ ಇದು ಆ ತೋರುವಂತೆ ಮಾಡ್ತಾ ಇದೆ. ಯಾಕಂದ್ರೆ ಅವರ ವಿರುದ್ಧ ಸರ್ವಾಗಿರುವಂತಹ ನೋಟಿಸ್ ಆಗಿರ್ಬೋದು ಅಥವಾ ಅವರ ವಿಚಾರಣೆ ಆಗಿರ್ಬೋದು, ಇದನ್ನ ರದ್ದು ಮಾಡಿ ಅನ್ನೋದು ಬೇರೆ. ಆದರೆ ಇಡೀ ಎಫ್ ಐ ಆರ್ ಅನ್ನೇ ರದ್ದು ಮಾಡಿ ಅಂತ ಈ ಟೀಮ್ ಯಾಕೆ ಹೈಕೋರ್ಟ್ಗೆ ಹೋಗಿದೆ ಅನ್ನೋದೇ ಇಲ್ಲಿ ಕಾಡ್ತಾ ಇರುವಂತ ಪ್ರಶ್ನೆ. ಅಂದ್ರೆ ಇವರಿಗೀಗ ಸುಳಿವು ಸಿಕ್ಕಿದ್ಯಾ, ಇವರ ಬಂಧನವಾಗುತ್ತೆ, ಈ ಪ್ರಕರಣದಲ್ಲಿ ಇವರೇ ಸೂತ್ರಧಾರಿಗಳು ಅನ್ನೋ ಒಂದು ಏನಾದ್ರೂ ಪ್ರೂವ್ ಆಗುತ್ತೆ ಅನ್ನುವಂಥ ಭೀತಿ ಏನಾದ್ರೂ ಕಾಡ್ತಾ ಇದೆಯಾ ಅನ್ನುವಂಥ ರೀತಿಯ ಅನುಮಾನಗಳಿಗೆ ಸದ್ಯ ಈ ಬೆಳವಣಿಗೆ ಕಾರಣವಾಗಿರುವಂಥದ್ದು. ನೀತಿ
ಅದೇ ಈಗ ಈಗ ಆಲ್ರೆಡಿ ಚಾರ್ಜ್ ಶೀಟ್ ಸಲ್ಲಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಅಂತಿಮ ಘಟ್ಟ ಅನ್ನುವಂಥದ್ದು ಆಗೋಗಿದೆ ಅಂತ ಹೇಳ್ತಾ ಇದ್ರು. ಡೆಡ್ಲೈನ್ ಕೂಡ ಇದೆ, ಸರ್ಕಾರವು ಕೂಡ ಒತ್ತಡ ಹೇರ್ತಾ ಇದೆ ಎಸ್ ಐ ಟಿ ಮೇಲೆ ಅಂತ, ಆದಷ್ಟು ಬೇಗ ಸಲ್ಲಿಕೆ ಮಾಡಿ ಅಂತ. ಸೊ ಈ ಬೆನ್ನಲ್ಲೇ ಇದೊಂದು ಅರ್ಜಿ ಏನಾದರೂ ಬದಲಾವಣೆಯನ್ನ ಅಥವಾ ಹಿನ್ನಡಿಯನ್ನ ಇನ್ನೊಂದು ಸ್ವಲ್ಪ ಮುಂದಕ್ಕೆ ಹೋಗೋ ಥರ ಈ ಥರದ್ದು ಏನಾದ್ರು ಮಾಡ್ಬೋದಾದ ಚಾನ್ಸಸ್ ಇದೆಯಾ ಅಂತ?
ಆ ನೀತಿ ಹೌದು, ಈ ತರ ರಿಟ್ ಅರ್ಜಿಯನ್ನ ಇವರು ಸದ್ಯ ಸಲ್ಲಿಕೆ ಮಾಡಿರೋದು ಹೈಕೋರ್ಟ್ಗೆ. ಸೊ ಅರ್ಜಿಯನ್ನ ಸಲ್ಲಿಕೆ ಮಾಡೋದು ಅಥವಾ ಈ ತರ ಹೋರಾಟವನ್ನ ಮಾಡುವಂಥದ್ದು ಕಾನೂನಾತ್ಮಕವಾದ ಹಕ್ಕು ಅವರದ್ದು, ಅದನ್ನ ಆ ಈ ವಿಶ್ಲೇಷಣೆ ಮಾಡಬಹುದೇ ಹೊರತು ಅದನ್ನ ವಿರೋಧಿಸಕ್ಕೆ ಸದ್ಯ ಸಾಧ್ಯ ಇಲ್ಲ. ಸೊ ಹೈಕೋರ್ಟ್ಗೆ ಸಲ್ಲಿಕೆ ಆಗಿದೆ, ಬಟ್ ಕೋರ್ಟ್ ತೀರ್ಮಾನ ಏನಾಗುತ್ತೆ ಅಂತ ಇನ್ನು ಕಾನೂನಾತ್ಮಕ ನೆಲೆಗಳನ್ನ ಬಿಟ್ಟು ಯೋಚನೆ ಮಾಡೋದಾದ್ರೆ ಆ ಒಂದು ಅರ್ಥದಲ್ಲಿ ಏನು ಒಂದು ಜವಾಬ್ದಾರಿಗಳು ಇರುತ್ತೆ, ಒಂದು ಪಾರದರ್ಶಕತೆ ಇರುತ್ತೆ. ಇವರು ಸ್ಟಾರ್ಟಿಂಗ್ ಇಂದ ಮಾಡಿರುವಂತಹ ಆರೋಪ, ಇವರೇ ಮಾಡಿರುವಂತಹ ಆರೋಪ, ಆ ಚಿನ್ನಯ್ಯನನ್ನ ಕರೆದಂತ ಸಂದರ್ಭ ಸರ್ಕಾರಕ್ಕೆ ಯಾವ ತರ ಇವರು ಪ್ರೆಷರ್ ಅನ್ನ ಕ್ರಿಯೇಟ್ ಮಾಡಿದ್ರು, ಇದನ್ನ ಕೂಡ ಮೆಲುಕು ಹಾಕಬೇಕಾಗುತ್ತೆ. ಅಂದ್ರೆ ಸರ್ಕಾರ ಇದರ ಬಗ್ಗೆ ಹೆಚ್ಚಿನ ಆಸಕ್ತಿಯನ್ನ ತೋರಿದಂತ ಸಂದರ್ಭ ನೆರೆಯ ಕೇರಳ ರಾಜ್ಯದ ಮೂಲಕ ಒಂದು ಬಾಹ್ಯ ಒತ್ತಡವನ್ನ ಕ್ರಿಯೇಟ್ ಮಾಡಿ, ಅಂದ್ರೆ ಸರ್ಕಾರಕ್ಕೆ ಮುಜುಗರವಾಗುವಂತ ರೀತಿಯಲ್ಲಿ ಒಂದು ಒತ್ತಡವನ್ನ ಕ್ರಿಯೇಟ್ ಮಾಡಿ ಆ ಬಳಿಕ ಎಸ್ ಐ ಟಿ ಫಾರ್ಮ್ ಆಗಿರುವಂಥದ್ದು. ಆ ಬಳಿಕ ಸುಜಾತಾ ಭಟ್ ಬಂದ್ರು, ಅವರ ಪ್ರಕರಣ ಕೂಡ ಸುಳ್ಳು ಅಂತ ಆಯಿತು. ಇದೇ ಚಿನ್ನಯ್ಯನ ಒಂದು ಆರೋಪದ ಅಡಿಯಲ್ಲಿ ಸುಮಾರು ಹದಿನೇಳು ಜಾಗಗಳಲ್ಲಿ ಉತ್ಖನನವನ್ನ ಕೂಡ ಮಾಡಲಾಯಿತು. ಇವರೇ ಹೇಳಿದ ಅಂತ, ಇವರೇ ಮನವಿ ಮಾಡಿದಂತ ತನಿಖಾಧಿಕಾರಿ, ಆ ಇಡೀ ಟೀಮ್ ಪ್ರಣವ್ ಮೋಹಂತಿ ಅವರಾಗಿರ್ಬೋದು, ಅವರ ಆದಿಯಾಗಿ ಏನೋ ಒಂದು ಎಸ್ ಐ ಟಿ ತಂಡ ರಚನೆ ಆಗಿತ್ತು, ಇವ್ರು ಯಾರನ್ನೆಲ್ಲ ಕೋರ್ಟ್ ಮಾಡಿದ್ರು ಅವರನ್ನೇ ಆ ಟೀಮ್ನಲ್ಲೂ ಕೂಡ ಜೋಡಣೆ ಮಾಡಲಾಗಿತ್ತು. ಅವ್ರಿಗೆ ಏನೆಲ್ಲ ಎಲಿಗೇಷನ್ಸ್ ಇತ್ತು, ಏನೆಲ್ಲ ಅನುಮಾನಗಳಿತ್ತು, ಅದಕ್ಕೆ ತತ್ಕ್ಷಣವಾಗಿ ಪರಿಹಾರವನ್ನ ಕೊಡುವಂತ ಕೆಲಸವನ್ನ ಕೂಡ ಎಸ್ ಐ ಟಿ ಮಾಡಿತ್ತು. ಮೊನ್ನೆ ಕೂಡ ಅಂದ್ರೆ ಈಗ ಈ ತನಿಖೆ ಅಂತಿಮ ಹಂತಕ್ಕೆ ಬಂದು ನಿಂತಿದೆ. ಸರ್ಕಾರದಿಂದ ಎಸ್ ಐ ಟಿಯ ಮೇಲೆ ಬಹಳ ಒತ್ತಡ ಇದೆ. ಅಂದ್ರೆ ಮುಂದಿನ ಅಧಿವೇಶನದ ಒಳಗಾದ್ರೂ ಕೂಡ ಇದಕ್ಕೊಂದು ಕ್ಲಾರಿಟಿಯನ್ನು ಕೊಡಬೇಕು. ಈ ಹಿಂದಿನ ಅಧಿವೇಶನದಲ್ಲೇ ವಿಪಕ್ಷಗಳು ವರದಿಯನ್ನ ಕೊಡಿ, ಯಾಕೆ ಮಧ್ಯಂತರ ವರದಿಯನ್ನ ಕೊಡೋದಕ್ಕೆ ಹಿಂದೇಟು ಹಾಕ್ತಾ ಇದ್ದೀರಾ, ನೀವೇನಾದ್ರೂ ಷಡ್ಯಂತ್ರದಲ್ಲಿ ಭಾಗಿಯಾಗಿದ್ದೀರಾ ಅನ್ನುವಂತಹ ಅರ್ಥದವರೆಗೂ ಕೂಡ, ಹಂತದವರೆಗೂ ಕೂಡ ಸರ್ಕಾರಕ್ಕೆ ಚಾಟಿ ಬೀಸಿದ್ರು. ಆದ್ರೆ ಗೃಹ ಸಚಿವ ಪರಮೇಶ್ವರ್ ಅವರು ಮಾತ್ರ ಬಹಳ ಖಡಕ್ಕಾಗಿ ಅದಕ್ಕೆ ಉತ್ತರವನ್ನ ಕೊಟ್ಟಿದ್ರು.
ಏನು ಷಡ್ಯಂತ್ರ ಇದೆಯೋ, ಏನು ಸತ್ಯಾಸತ್ಯತೆ ಇದೆಯೋ ಅದನ್ನ ನಾವು ಹೊರಗಡೆ ತಂದೇ ತರ್ತೀವಿ ಅನ್ನುವಂಥ ಒಂದು ಖಡಕ್ ಉತ್ತರವನ್ನ ನೀಡಿದ್ರು. ಸೊ ಅದರ ಭಾಗವಾಗಿ ಈಗ ಎಸ್ ಐ ಟಿ ತನಿಖೆ ಕೂಡ ಬಹಳ ತಿಂಗಳು, ಅಂದ್ರೆ ಸರಿಸುಮಾರು ಎರಡು ಮೂರು ತಿಂಗಳು ಆಗ್ತಾ ಬಂತು. ಹಾಗಾಗಿ ವರದಿ ಈಗ ಅತ್ಯವಶ್ಯಕವಾಗಿದೆ, ಸಾಕಷ್ಟು ಸಮಯ ಕಳೆದು ಹೋಗಿದೆ. ಹಾಗಾಗಿ ಸರ್ಕಾರ ಕೂಡ ಎಸ್ ಐ ಟಿಯ ಮೇಲೆ ಒತ್ತಡವನ್ನ ಹಾಕಿದೆ, ವರದಿಯನ್ನಾದರೂ ಬೇಗ ಮಾಡಿ ಅನ್ನೋದು. ಇನ್ನು ಚಾರ್ಜ್ ಶೀಟ್ ಸಲ್ಲಿಕೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಗೊಂದಲಗಳು ಕೂಡ ಇದೆ ಅನ್ನುವಂಥದ್ದು ಮೇಲ್ನೋಟ ಕಂಡು ಬರ್ತಾ ಇದೆ. ಯಾಕಂದ್ರೆ ಚಿನ್ನಯ್ಯನ ಪ್ರಕರಣವನ್ನ ಪ್ರತ್ಯೇಕವಾಗಿರಿಸಿ ಮತ್ತು ಅಲ್ಲಿ ಬೇರೆ ಬೇರೆ ಅಸ್ಥಿಪಂಜರಗಳು ಸಿಕ್ಕಿರುವಂತದನ್ನ ಕೂಡ ಪ್ರತ್ಯೇಕವಾಗಿರಿಸಿ ಏನಾದರೂ ಅದಕ್ಕೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡ್ತಾರೆ ಅಥವಾ ಓವರಾಲ್ ಆಗಿ ಒಂದೇ ಚಾರ್ಜ್ ಶೀಟ್ ನಲ್ಲಿ ಬರುತ್ತಾ ಅನ್ನುವಂಥದ್ದು ಕೂಡ ಇಲ್ಲಿ ಪ್ರಶ್ನೆ ಇದೆ. ಆದ್ರೆ ವರದಿಯಲ್ಲಿ ಮಾತ್ರ ಎಲ್ಲವನ್ನ ಕೂಡ ಉಲ್ಲೇಖ ಮಾಡುವ ಸಾಧ್ಯತೆ ಇದೆ. ಅಂದ್ರೆ ಎಸ್ ಐ ಟಿ ಯಾವ ಕಾರಣಕ್ಕೋಸ್ಕರ ಫಾರ್ಮ್ ಆಗಿತ್ತು, ಏನು ಆರೋಪಗಳನ್ನ ಮುಂದಿಟ್ಟು ಎಸ್ ಐ ಟಿಯನ್ನು ರಚನೆ ಮಾಡಬೇಕು ಅಂತ ಆಗ್ರಹ ಮಾಡಲಾಗಿತ್ತು, ಅದಕ್ಕೆ ಬೇಕಾದಂತಹ ದಾಖಲೆಗಳನ್ನ, ಅದಕ್ಕೆ ಬೇಕಾದಂತಹ ಅನೇಕ ಉತ್ತರಗಳನ್ನು ಈಗಾಗಲೇ ಎಸ್ ಐ ಟಿ ಪಡೆದುಕೊಂಡ ಹಾಗಿದೆ. ಹಾಗಾಗಿ ವರದಿ ತಯಾರಿ ಮಾಡುವಂತಹ ಒಂದು ದೊಡ್ಡ ಪ್ರೆಷರ್ ಎಸ್ ಐ ಟಿ ಮೇಲಿದೆ. ಈ ತಿಂಗಳ ಅಂತ್ಯದಲ್ಲಿ ಅಂದ್ರೆ ನಾಳೆಯೊಳಗೆ ಅವರು ಎಸ್ ವರದಿಯನ್ನು ಕೊಡಬೇಕಾಗಿತ್ತು. ಸೊ ಅದಿನ್ನೂ ವಿಳಂಬವಾಗುವಂತ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಈ ನಡುವೆ ಇವರ ವಿಚಾರಣೆಯನ್ನ ಮುಗಿಸಿ ಚಾರ್ಜ್ ಶೀಟ್ಗೆ ಬೇಕಾದಂತಹ ಹೇಳಿಕೆಗಳನ್ನು ದಾಖಲು ಮಾಡುವಂತಹ ಪ್ರಕ್ರಿಯೆಗೆ ಎಸ್ ಐ ಟಿ ಮುಂದಾಗಿದ್ದಂಥ ಸಂದರ್ಭದಲ್ಲಿ ಈಗ ಬುರುಡೆ ಗ್ಯಾಂಗ್ ಅಥವಾ ಗಿರೀಶ್ ಮಟ್ಟಣ್ಣವರ್, ಜಯಂತ್ ಟಿ, ವಿಠಲ್ ಗೌಡ, ಮಹೇಶ್ ತಿಮರೋಡಿ ಅವರಿಗೆ ಆತಂಕ ಶುರುವಾಗೋದಕ್ಕೆ ಕಾರಣ ಏನು ಮತ್ತು ಇವರಿಗೆ ಬಂಧನವಾಗುವುದು ಪಕ್ಕಾ ಅಂದ್ರೆ ತನಿಖಾಧಿಕಾರಿ ಜಿತೇಂದ್ರ ಕುಮಾರ್ ದಯಾಮ ಅವರು ಬಂಧನದ ಎಚ್ಚರಿಕೆಯನ್ನ ನೋಟಿಸ್ನಲ್ಲಿ ನೀಡಿದ್ರು. ಇನ್ ಕೇಸ್ ನೀವು ವಿಚಾರಣೆಗೆ ತಪ್ಪಿ ಹೋದ್ರೆ ನಿಮ್ಮ ಬಂಧನವಾಗುವ ಸಾಧ್ಯತೆಗಳು ಕೂಡ ಇದೆ ಮತ್ತು ಮುಂದಕ್ಕೆ ಯಾವುದೇ ರೀತಿಯ ಅಪರಾಧ ಕೃತ್ಯಗಳಲ್ಲಿ ನೀವು ಭಾಗಿಯಾಗುವಂತಿಲ್ಲ, ಯಾವುದೇ ಸಾಕ್ಷಿಗಳ ಮೇಲೂ ಕೂಡ ನೀವು ಪ್ರಭಾವವನ್ನ ಬೀರುವಂತಿಲ್ಲ ಅಥವಾ ಸಾಕ್ಷಿಗಳನ್ನ ತಿರುಚುವಂತಿಲ್ಲ. ನ್ಯಾಯಾಲಯ ಆಗಿರ್ಬೋದು, ಬೇರೆ ಎಲ್ಲೇ ಯಾವುದೇ ಸಂದರ್ಭದಲ್ಲೂ ಕೂಡ ಪ್ರಕರಣದ ತನಿಖೆಯ ಹಾದಿ ತಪ್ಪುವ ರೀತಿಯಲ್ಲಿ ನೀವು ವರ್ತಿಸುವಂತಿಲ್ಲ ಮತ್ತು ಸತ್ಯ ಸಂಗತಿ ಮತ್ತು ಸಂದರ್ಭಗಳನ್ನ ನೀವೆಲ್ಲವನ್ನ ಕೂಡ ಒಪ್ಪಿಕೊಳ್ಬೇಕು, ತನಿಖೆಯಲ್ಲಿ ನೀವು ಭಾಗಿಯಾಗಬೇಕು ಅನ್ನುವಂಥ ರೀತಿಯಲ್ಲಿ ಒಂದು ನೋಟಿಸ್ ಅನ್ನ ಕೊಟ್ಟಿತ್ತು. ಸೊ ಇದರಿಂದಲೇ ಒಂದರ್ಥದಲ್ಲಿ ಇಡೀ ಟೀಮ್ಗೆ ಡವಡವ ಶುರುವಾದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಆ ಏನು ವಿಶೇಷ ಅಧಿಕಾರದ ಮೂಲಕ ನೋಟಿಸ್ ನೀಡಲಾಗಿತ್ತು, ಇದರಿಂದ ನಮ್ಮ ಬಂಧನ ಮಾಡುವಂತ ಸಾಧ್ಯತೆ ಇದೆ ಅನ್ನುವಂಥ ವಿಚಾರವನ್ನ ಕೂಡ ಅವರು ರಿಟ್ ಅರ್ಜಿಯಲ್ಲಿ ಸಲ್ಲಿಕೆ ಮಾಡಿದ್ದಾರೆ. ಒಂದರ್ಥದಲ್ಲಿ ಕೋರ್ಟಿನ ಮುಂಭಾಗದಲ್ಲಿ ನಾವು ಕಾಮನ್ ಲ್ಯಾಂಗ್ವೇಜ್ ಅಲ್ಲಿ ಹೇಳೋದಂದ್ರೆ ಅಳಲು ತೋಡಿಕೊಂಡಿದ್ದಾರೆ, ಒಂದು ಅರ್ಥದಲ್ಲಿ ಕಣ್ಣೀರು ಹಾಕುವ ಹಂತಕ್ಕೂ ಕೂಡ ಹೋಗಿದ್ದಾರೆ ಅಂತ ಹೇಳ್ಬೋದು. ಸೊ ಆ ವಿಚಾರಗಳನ್ನ ಅವರು ಉಲ್ಲೇಖ ಮಾಡಿರುವಂತಹ ರೀತಿಯನ್ನ ಗಮನಿಸಿದ್ರೆ ಮತ್ತು ಇಡೀ ಪ್ರಕರಣವನ್ನ ರದ್ದು ಮಾಡಿ ಅನ್ನುವಂಥದ್ದನ್ನ ಕೂಡ ಹೇಳ್ತಾ ಇದ್ದಾರೆ. ಸೊ ಇದಕ್ಕೆ ಏನ್ ಹೇಳಬೇಕು ಅಂತ ಅರ್ಥ ಆಗ್ತಾ ಇಲ್ಲ. ಇವರ ಆಗ್ರಹದ ಮೂಲಕ, ಇವರ ಒತ್ತಡದ ಮೂಲಕವೇ ಆ ಪ್ರಕರಣಗಳು ದಾಖಲಾಗಿದ್ದು, ಎಸ್ ಐ ಟಿ ರಚನೆ ಆಗಿತ್ತು. ಇದೀಗ ಆ ಪ್ರಕರಣದ ಒಂದು ತಲಹ ಅಂದ್ರೆ ಒಂದು ಬುಡ ಅಂತ ಹೇಳ್ಬೋದು, ಪಂಚಾಂಗ ಅಂತ ಹೇಳ್ಬೋದು, F I R crime number ಮೂವತ್ತ ಐದು ಬಾರ್ ಎರಡು ಸಾವಿರದ ಇಪ್ಪತ್ತ ಐದು ಇದನ್ನೇ ಈಗ ರದ್ದು ಮಾಡಿ ಅಂತ ಇವರು ಕೊಡ್ತಾ ಇರುವಂತದ್ದು. ಸೊ ಕೋರ್ಟ್ ಇದಕ್ಕೆ ಏನ್ ತೀರ್ಮಾನವನ್ನ ಕೊಡುತ್ತೆ ಅನ್ನೋದನ್ನ ಕಾದ್ ನೋಡಬೇಕು. ಇದರ ನಡುವೆ ಒಂದರ್ಥದಲ್ಲಿ ಇದು ಇಡೀ ಪ್ರಕರಣ ಅಥವಾ ಈ ಇಡೀ ಹೋರಾಟಗಾರರಿಗೆ ಒಂದು ಮುಜುಗರ ತರುವಂತ ಬೆಳವಣಿಗೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ ನೀತಿ.
ಓಕೆ, thank you Aditya ತಮ್ಮೆಲ್ಲ ಡೀಟೇಲ್ಸ್ಗಾಗಿ.